ನಟ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ಪ್ರಕರಣ. ಕಾಲ್ತುಳಿತದಲ್ಲಿ ಸಾವಿನ ಸಂಖ್ಯೆ 41ಕ್ಕೆ ಏರಿಕೆ ಆಗಿದೆ. ಗಾಯಾಳುಗಳ ಪೈಕಿ ಮೂವರ ಸ್ಥಿತಿ ಗಂಭೀರವಾಗಿದೆ. ಗಂಭೀರ ಸ್ಥಿತಿಯಲ್ಲಿರುವಂತಹ ಮೂವರಿಗೆ ಐಸಿಯುನಲ್ಲಿ ಟ್ರೀಟ್ಮೆಂಟ್ ಕೊಡಲಾಗ್ತಾ ಇದೆ. ನಾಲ್ವರ ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಿ ತನಿಖೆಯನ್ನು ಚುರುಕು ಮಾಡಲಾಗಿದೆ. ನಿವೃತ್ತ ನ್ಯಾಯಮೂರ್ತಿಗಳಿಂದ ಕಾಲ್ತುಳಿತದ ಬಗ್ಗೆ ತನಿಖೆಯನ್ನ ಮಾಡಲಾಗ್ತಾ ಇದೆ. ನೋಡಿ, ನಿನ್ನೆ ತನಕ 40 ಇತ್ತು, ಇದೀಗ 41ಕ್ಕೆ ರೀಚ್ ಆಗಿದೆ ಸಾವನ್ನಪ್ಪಿದವರ ಸಂಖ್ಯೆ. ಇನ್ನು ಮೂವರಿಗೆ ಗಂಭೀರವಾದಂಥ ಪರಿಸ್ಥಿತಿ ಇದೆ. ಐಸಿಯುನಲ್ಲಿ ಟ್ರೀಟ್ಮೆಂಟನ್ನು ನೀಡಲಾಗ್ತಾ ಇದೆ. ನಾಲ್ವರ ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಲಾಗಿದೆ. ಈ ಕಾರ್ಯಕ್ರಮದ ಆಯೋಜಕರು ವಿಜಯರ ಆಪ್ತರು. ಸೊ ಅಂದರೆ ಪ್ಲಾನ್ ಮಾಡಿರ್ತಾರೆ ಅಲ್ಲ, ವಿಜಯ್ ಅವರಿಗೂ ಕೂಡ ಮಾಹಿತಿ ನೀಡಿರ್ತಾರೆ, ಇಂಥ ಟೈಮಿಗೆ ನೀವು ಬನ್ನಿ ಅಂತ. ಸೊ ವಿಜಯ್ ಅವರು ಅವರಿಂದ ಮಾಹಿತಿಯನ್ನು ಪಡ್ಕೊಳ್ತಾ ಇರ್ತಾರೆ, ಯಾವ ರೀತಿ ಆಗಿದೆ, ಬರ್ಬೋದಾ, ಏನು ಎತ್ತ ಅಂತ. ಈ ಕಾರ್ಯಕ್ರಮಕ್ಕೆ ಪರ್ಮಿಷನಿಂದ ಹಿಡಿದು ಪ್ರತಿಯೊಂದು ನೋಡ್ಕೊಳ್ತಾ ಇರ್ತಾರಲ್ಲ, ಇವರುಗಳ ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿರೋದು. ಇನ್ನು ಸಾವಿನ ಸಂಖ್ಯೆ 41ಕ್ಕೆ ಏರಿಕೆ ಆಗಿದೆ. ಗಂಭೀರವಾಗಿ ಗಾಯಗೊಂಡವರಿಗೆ ಟ್ರೀಟ್ಮೆಂಟನ್ನು ನೀಡಲಾಗ್ತಾ ಇತ್ತು, ಐಸಿಯುನಲ್ಲಿ ಟ್ರೀಟ್ಮೆಂಟ್ ನೀಡಲಾಗ್ತಾ ಇತ್ತು. ಕೆಲವರಿಗೆ ಆ ಟ್ರೀಟ್ಮೆಂಟ್ ಫಲಿಸಿಲ್ಲ, ಎಷ್ಟೇ ಉಳಿಸ್ಕೊಳ್ಳುವಂಥ ಪ್ರಯತ್ನ ಪಟ್ಟರೂ ಕೂಡ ಸಾಧ್ಯ ಆಗಿಲ್ಲ. ಇದೀಗ ಸಾವಿನ ಸಂಖ್ಯೆ 41ಕ್ಕೆ ಏರಿಕೆ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು ತನಿಖೆಯನ್ನು ಕೂಡ ಚುರುಕುಪಡಿಸಿಕೊಳ್ಳಲಾಗಿದೆ. ಸೊ ಈ ಪ್ರಕರಣದಲ್ಲಿ ತಪ್ಪು ಯಾರ್ದಿದೆ, ತಪ್ಪಿತಸ್ಥರು ಯಾರಿದ್ದಾರೆ, ಅವರ ವಿರುದ್ಧ ಸ್ಟ್ರಿಕ್ಟಾಗಿ ಆಕ್ಷನ್ಸ್ ಆಗಬೇಕಾಗತ್ತೆ. ಹಾಗಾಗಿ ನ್ಯಾಯಮೂರ್ತಿಗಳಿಂದ, ನಿವೃತ್ತ ನ್ಯಾಯಮೂರ್ತಿಗಳಿಂದ ಕಾಲ್ತುಳಿತದ ಬಗ್ಗೆ ತನಿಖೆಯನ್ನ ನಡೆಸಲಾಗ್ತಾ ಇದೆ.
இந்த மாஜி மந்திரியை பத்தி உச்சி மேல தூக்கி வச்சு மெச்சினதெல்லாம் நம்ம காதால கேட்டோம் இல்லையா?
ತಮಿಳುನಾಡಿನ ಕರೂರಿನಲ್ಲಿ ಕಾಲ್ತುಳಿತ ದುರಂತ. ಸಿಬಿಐ ತನಿಖೆಗಾಗಿ ಕೋರ್ಟ್ ಮೊರೆ ಹೋದ ಟಿವಿಕೆ ಪಕ್ಷ. ಸಿಬಿಐ ಅಥವಾ ಸ್ವತಂತ್ರ ತನಿಖೆಗಾಗಿ ಕೋರ್ಟ್ಗೆ ಅರ್ಜಿ. ಇಂದು ಮದ್ರಾಸ್ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ. ಕಾಲ್ತುಳಿತ ದುರಂತದ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ರ್ಯಾಲಿ ವೇಳೆ ಕಿಡಿಗೇಡಿಗಳು ಕಲ್ಲು ತೂರಾಟ ನಡೆಸಿದ್ದಾರೆ. ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ರಿಂದ ನೂಕು ನುಗ್ಗಲು ಆಗಿದೆ. ಈ ಕುರಿತು ಸಿಬಿಐ ಅಥವಾ ಸ್ವತಂತ್ರ ತನಿಖೆಗೆ ಸೂಚಿಸುವುದಕ್ಕೆ ಮನವಿಯನ್ನು ಮಾಡಲಾಗಿದೆ. ಸೊ ಇವ್ರ ಸಮಸ್ಯೆ ಏನು ಅಂತ ಅಂದರೆ, ಇವರಿಗೆ ಅಲ್ಲಿರುವ ಆಡಳಿತ ಪಕ್ಷದ ಮೇಲೆ ನಂಬಿಕೆ ಇಲ್ಲ. ಹಾಗಾಗಿ ಇವ್ರು ಹೇಳ್ತಿರೋದೇನು, ಕಾಲ್ತುಳಿತದ ಹಿಂದೆ ಒಂದು ದೊಡ್ಡ ಷಡ್ಯಂತ್ರನೇ ಇದೆ. ರ್ಯಾಲಿ ವೇಳೆ ಕಿಡಿಗೇಡಿಗಳು ಕಲ್ತೂರಾಟ ನಡೆಸ್ಬಿಟ್ರು, ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ರಿಂದಲೇ ಇದೆಲ್ಲ ಸಮಸ್ಯೆ ಆಗಿದ್ದು. ಈಗ ತನಿಖೆ ನಡೆಯುವಂಥ ವಿಚಾರದಲ್ಲಿ ಸ್ವತಂತ್ರವಾಗಿ ತನಿಖೆ ಆಗಬೇಕು, ಸಿಬಿಐ ಮುಖಾಂತರವಾಗಿ ತನಿಖೆಯನ್ನು ನಡೆಸಿ ಅನ್ನೋದನ್ನು ಕೇಳ್ಕೊಳ್ತಾ ಇದ್ದಾರೆ. ನಿನ್ನೆನೇ ವಿಜಯ್ ಒಂದು ಟ್ವೀಟನ್ನು ಮಾಡಿದರು, ಒಂದು ಆರೋಪವನ್ನು ಮಾಡಿದರು, ಇದಕ್ಕೆಲ್ಲ ಕಾರಣ ಸರ್ಕಾರ ಅಂತ. ಅಲ್ಲಿನ ಆಡಳಿತ ಪಕ್ಷ ಯಾವುದಿದೆ ಅದೇ ಇದಕ್ಕೆಲ್ಲ ಕಾರಣ, ಅವರಿಂದನೇ ಇದೆಲ್ಲ ಆಗಿದ್ದು, ಬೇಕು ಅಂತಲೇ ಪ್ಲ್ಯಾನ್ ಮಾಡಿದ್ರು, ಷಡ್ಯಂತ್ರನೇ ನಡೆದಿದೆ ಅನ್ನೋದು ಅವರ ಆರೋಪ ಆಗಿದೆ. ಸೊ ಹಾಗಾಗಿ ಇದೀಗ ಕೋರ್ಟ್ ಮೆಟ್ಟಿಲೇರಿರುವಂಥದ್ದು. ಅರ್ಜಿ ವಿಚಾರಣೆಯ ನಂತರ ಕೋರ್ಟ್ ಏನು ತೀರ್ಪು ಕೊಡುತ್ತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಒಂದು ವೇಳೆ ವಿಜಯ್ ಆರೋಪದಂತೆಯೇ ಸರ್ಕಾರದ ಷಡ್ಯಂತ್ರ ಏನಾದರೂ ಇದೆಯಾ? ಕೆಲ ಕಿಡಿಗೇಡಿಗಳು ಬೇಕು ಅಂತಾನೆ ಷಡ್ಯಂತ್ರ ಮಾಡಿದ್ರ? ಪ್ರೋಗ್ರಾಮ್ ಹಾಳಾಗಬೇಕು, ವಿಜಯ್ ಹೆಸರಿಗೆ ಕಳಂಕ ತರಬೇಕು ಅನ್ನುವಂಥ ನಿಟ್ಟಿನಲ್ಲೇ ಪ್ರಯತ್ನಗಳು ನಡೆದಿತ್ತಾ? ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ ಯಾಕೆ? ಲಾಠಿ ಚಾರ್ಜ್ ಮಾಡಿರುವಂಥ ವಿಡಿಯೋಗಳು ಸಿಕ್ಕಿದ್ವು, ಬಟ್ ಯಾಕೆ ಲಾಠಿ ಚಾರ್ಜ್ ಆಯಿತು? ಅಷ್ಟು ಜನ ಸೇರಿದಾಗ ಲಾಠಿ ಚಾರ್ಜ್ ಮಾಡಿದಾಗ ಆ ಚಿಕ್ಕದಾದಂಥ ಪ್ರದೇಶ ಎಲ್ಲಿಗೆ ಓಡ್ ಹೋಗ್ತಾರೆ, ಎಲ್ಲಿಗೆ ಅಂತ ಹೋಗೋದಕ್ಕೆ ಸಾಧ್ಯ ಆಗತ್ತೆ? ಸೊ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೋಡಬೇಕಾಗತ್ತೆ ಏನು ಆದೇಶ ಬರುತ್ತೆ ಅನ್ನೋದು. ಒಂದು ವೇಳೆ ಈ ಪ್ರಕರಣವನ್ನು CBI ತನಿಖೆ ಮಾಡಬೇಕು ಅಂತ ಆದೇಶ ಬಂತು ಅಂತಂದರೆ ಅದು ವಿಜಯ್ಗೆ ಸಿಗುವಂಥ ಜಯ. ಸೊ ಅದು ಸರ್ಕಾರಕ್ಕೆ ಹಿನ್ನಡೆ ಆಗತ್ತೆ. ಏನು ಬೆಳವಣಿಗೆ ಆಗತ್ತೆ ನೋಡಬೇಕಾಗತ್ತೆ. TVK ಮುಖ್ಯಸ್ಥ ನಟ ವಿಜಯ್ ಮನೆಗೆ ಹುಸಿ ಬಾಂಬ್ ಬೆದರಿಕೆ ಬೇರೆ ಬಂದಿದೆ. ಬಾಂಬ್ ಬೆದರಿಕೆ ಹಿನ್ನೆಲೆಯಲ್ಲಿ ವಿಜಯ್ ಮನೆಗೆ ಬಿಗಿ ಭದ್ರತೆಯನ್ನು ಕಲ್ಪಿಸಲಾಗಿದೆ. ಶ್ವಾನದಳದಿಂದ ನಟ ವಿಜಯ್ ಮನೆ ಬಳಿ ಪರಿಶೀಲನೆಯನ್ನ ನಡೆಸಲಾಗಿದೆ. ತಮಿಳುನಾಡಿನ ಚೆನ್ನೈನಲ್ಲಿರುವಂತಹ ನಟ ವಿಜಯ್ ಮನೆ. ಸೊ ಈ ಘಟನೆ ನಡೀತಾ ಇದ್ದ ಹಾಗೇನೆ ವಿಜಯ್ ಮನೆಗೆ ಹೆಚ್ಚಿನ ಭದ್ರತೆಯನ್ನು ಕಲ್ಪಿಸಲಾಗಿತ್ತು. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ. ಸೊ ಇದರ ಬೆನ್ನಲ್ಲೇ ಹುಸಿ ಬಾಂಬ್ ಬೆದರಿಕೆ ಬೇರೆ ಬಂದಿರೋದು. ಹಾಗಾಗಿ ಬಹಳ ಎಚ್ಚರಿಕೆಯನ್ನು ವಹಿಸಲಾಗಿದೆ. ಎಲ್ಲ ಚೆಕ್ ಮಾಡಿದ್ದಾರೆ, ಆನಂತರ ಭದ್ರತೆಯನ್ನು ಹೆಚ್ಚಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಭದ್ರತೆಯನ್ನು ಹೆಚ್ಚಿಸಿರುವಂಥದ್ದು.